ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೆ ಪಿ ಎಸ್ ಸಿಯ ಒಂದು ಹಗರಣದ ಬಗ್ಗೆ, ಮೀನ್ಸ್ ಕೆ ಪಿ ಎಸ್ ಸಿಲಿ ಏನೀಗ ಗೆಜೆಟೆಡ್ ಪ್ರೊಬೇಷನ್ ನೋಟಿಫಿಕೇಷನ್ ಆಗಿದೆ, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಈ ಹಿಂದಿನ ವಿಡಿಯೋಗೆ ಹಲವಾರು ಜನ ಕಮೆಂಟನ್ನು ಮಾಡಿದ್ರಿ. ಸೊ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ ಕೆ ಎ ಎಸ್ ಹುದ್ದೆಗಳು ಹೇಗೆ ಸೇಲ್ ಆಗ್ತಿವೆ ಆ್ಯಂಡ್ ಅದರ ಬಗ್ಗೆ ಪ್ರೂಫ್ ಕೊಡ್ತೀನಿ ಅಂತ. ಸೊ ಹಲವಾರು ಜನ ಅದಕ್ಕೆ ಸಂಬಂಧಪಟ್ಟಾಗೆ ಪ್ರೂಫ್ ಕೊಡಿ ಅಂತ ಕೂಡ ಕೇಳಿದ್ರಿ. ಅದರ ಜೊತೆ ಒಂದಿಷ್ಟು ಈ ಒಂದು ಹುದ್ದೆ ಬಗ್ಗೆ ಏನೇನು ಹಗರಣ ಆ್ಯಂಡ್ ಹೇಗೆ ಹಿಂದೆ ಕೂಡ ಇದು ನಡೆದಿತ್ತು ಆ್ಯಂಡ್ ಇದನ್ನು ಇವತ್ತಿಗೂ ಕೂಡ ಹೇಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಸೊ ಇದನ್ನು ನಂಬಿ ಹೇಗೆ ಅಮಾಯಕ ಒಂದು ಅಭ್ಯರ್ಥಿಗಳು ತಮ್ಮ ಜೀವನವನ್ನು ಸ್ಪಾಯ್ಲ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಬ್ರೀಫಾಗಿ ಹೇಳ್ತೀನಿ. ಅದರ ಜೊತೆ ನೀವೇನು ಕೇಳಿದ್ರಲ್ಲ ಆ ಪ್ರೂಫನ್ನು ನಾನು ಕೊಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ, ಖಂಡಿತವಾಗಿಯೂ ನಾನು ಆ ಪ್ರೂಫನ್ನು ನಿಮಗೆ ಸಬ್ಮಿಟ್ ಮಾಡ್ಬೋದು. ಬಟ್ ಅದನ್ನು ಎಲ್ಲಿ ಸಬ್ಮಿಟ್ ಮಾಡಬೇಕು ಅಲ್ಲಿ ಸಬ್ಮಿಟ್ ಮಾಡಿದರೆ ಅದು ಏನು ಕೆಲಸ ಆಗಬೇಕು ಆಗುತ್ತೆ. ಸೊ ಹಂಗಂತ ನಾನು ಇದನ್ನು ಸುಮ್ಮನೆ ಏನೋ ಒಂದು ಇನ್ಫಾರ್ಮೇಷನ್ಗೋಸ್ಕರ ಹೇಳಿದ್ದೆ ಅಂತ ಅಂದಿದ್ರೆ ಅಷ್ಟು ದೊಡ್ಡದಾಗಿ ನಾನು ಹೇಳುವಂಥ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ನನಗೂ ಗೊತ್ತು ಅದರಿಂದ ಮುಂದಿನ ಪರಿಣಾಮಗಳು ಏನಾಗ್ತವೆ ಅಂತ. ಅದರ ಜೊತೆ ಸಂಘಟನೆ, ನಾನು ಪದೇ ಪದೇ ಸಂಘಟನೆ ಹೆಸರನ್ನು ಕೂಡ ತಗೊಳ್ಳಲ್ಲ, ಕಾರಣ ಅವರು ಕೂಡ ಪ್ರಾಮಾಣಿಕವಾಗಿ ಒಂದು ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆ ನಾವು ಕೂಡ ನಮ್ಮ ಹೋರಾಟವನ್ನು ಮಾಡೋಣ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ, ಈಗ ಹೊಸದಾಗಿ ಯಾರ್ಯಾರು ಕೆ ಪಿ ಎಸ್ ಸಿ ಒಂದು ಎಕ್ಸಾಮ್ಗಳು ಬರೀತಿದ್ದೀರಾ, ಸೊ ಅವರೆಲ್ಲರೂ ಒಂದಿಷ್ಟು ಹಿಂದಕ್ಕೆ ಹೋಗಿ ಎರಡು ಸಾವಿರದ ಹನ್ನೊಂದರ ನೇಮಕಾತಿಯ ಒಂದು ಹಗರಣವನ್ನು ದಯವಿಟ್ಟು ನೋಡಿ. ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಸಿಗುತ್ತೆ, ದಿನಪತ್ರಿಕೆ ವರದಿಗಳು ಸಿಗ್ತವೆ, ಅಲ್ಲಿ ಏನೇನಾಯಿತು, ಮುನ್ನೂರ ಐವತ್ತೆರಡು ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳು ಏನು ಕಾಲಾಗಿ ಯಾವ ರೀತಿಯಲ್ಲಿ scam ಆಗೋಯಿತು ಆ್ಯಂಡ್ ಎಷ್ಟು ವಿದ್ಯಾರ್ಥಿಗಳದ್ರಿಂದ ನೋವು ಅನುಭವಿಸಿದ್ರು, ಫ್ರೀಡಮ್ ಪಾರ್ಕಲ್ಲಿ ಅದೆಷ್ಟು ಪ್ರೊಟೆಸ್ಟ್ಗಳಾದವು ಆ್ಯಂಡ್ ಹತ್ತೊಂಬತ್ತು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹನ ಮಾಡಿದರು ಹತ್ತಿ ಹತ್ತತ್ರ ಒಂದು ನೂರು ಜನ ಅಭ್ಯರ್ಥಿಗಳು. ಸೊ ಎಷ್ಟು ದೊಡ್ಡ ಮಟ್ಟದಲ್ಲಿ ಆ ಒಂದು ಹಗರಣ ನಡೀತು ಅಂತಂದರೆ, ಇಡೀ ಒಂದು ನೇಮಕಾತಿಯ ಆದೇಶವನ್ನೇ ರದ್ದು ಮಾಡಿ ಎಲ್ಲ ಒಂದು ಹುದ್ದೆಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳಲಾಯಿತು. ಸೊ ಅದನ್ನು ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಕಾರಣ ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ನೀವು ಬ್ಲೈಂಡಾಗಿ ಕೆ ಪಿ ಎಸ್ ಸಿನ ನಂಬಿ ಅಂತ ನಾನು ಹೇಳ್ತಿಲ್ಲ. ಸೊ ಈ ಹಿಂದಿನ ಹಗರಣಗಳನ್ನು ಎಲ್ಲವನ್ನು ನಾವು ನೋಡಿದರೆ ಕೆ ಪಿ ಎಸ್ ಸಿ ಎಷ್ಟರ ಮಟ್ಟಿಗೆ ಏನೇನು ಹಗರಣ ಮಾಡಿದೆ ಆ್ಯಂಡ್ ಹೆಂಗೆ ವಿದ್ಯಾರ್ಥಿಗಳ ಜೀವನವನ್ನು ಸ್ಪಾಯ್ಲ್ ಮಾಡಿದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು important, K P S C ನಿಜವಾಗಿಯೂ ಪ್ರಾಮಾಣಿಕವಾಗಿ ನಡ್ಕೊಳ್ಳೋ ಹಾಗಿದ್ದಿದ್ರೆ ಕೋರ್ಟಲ್ಲಿ ಸ್ಟೇ ಆರ್ಡರ್ನ ಏನಕ್ಕೆ ತರ್ತಾ ಇತ್ತು? ಸೊ ಅವ್ರ ವಿರುದ್ಧ ಯಾರು ಏನು ಮಾತಾಡೋಂಗಿಲ್ಲ ಆ್ಯಂಡ್ ಪ್ರೊಟೆಸ್ಟ್ ಮಾಡೋಂಗಿಲ್ಲ, ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ನೀವು ಭ್ರಷ್ಟರು ಅಂತ ಹೇಳೋ ಹಾಗಿಲ್ವಂತೆ ಅವರಿಗೆ. ಸೊ ಈ ರೀತಿ ಅವರೊಂದು ಕೋರ್ಟಲ್ಲಿ ಸ್ಟೇ ಆರ್ಡರ್ ತಂದಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ತಿಳ್ಕೊಳ್ಳಿ. ಒಂದು ನೇಮಕಾತಿ ಆಯೋಗ ಈ ರೀತಿ ಸ್ಟೇ ಆರ್ಡರ್ ತರುತ್ತೆ ಅಂತಂದರೆ ಯಾವ ರೀತಿ ಅದರೊಳಗಡೆ ವ್ಯವಸ್ಥೆ ಇದೆ ಅಂತ. ಆ್ಯಂಡ್ ಈ ವರ್ಷದ ನೇಮಕಾತಿ ಏನೀಗ ನಡೀತಾ ಇದೆ, ನೋಟಿಫಿಕೇಷನ್ ಆಗಿದೆ, ಆಲ್ರೆಡಿ ಅಪ್ಲಿಕೇಶನ್ ಕ್ಲೋಸ್ ಆಗಿದೆ. ಸೊ ತುಂಬ ಜನ ಇದನ್ನು ನಂಬ್ಕೊಂಡು ಓದ್ತಾ ಇದ್ದೀರಾ. ಅದರಲ್ಲೂ ವಿಶೇಷವಾಗಿ ಏನು ಅಂತಂದರೆ, ಕೆಲವೊಂದಿಷ್ಟು ಸಹೋದರಿಯರು ತಾವು ಆಲ್ರೆಡಿ ಕೆಲಸದಲ್ಲಿದ್ದು ಕೂಡ ರಜೆಯನ್ನು ತೆಗೆದುಕೊಂಡು ಬಂದು ಮನೇಲಿ ಕೂತ್ಕೊಂಡು ಹೋಗ್ತಾ ಇರ್ತೀರ. ಸೊ ನಿಮ್ಮ ಪರಿಶ್ರಮಕ್ಕೆ ಒಂದು ಖಂಡಿತವಾಗಿ ಒಳ್ಳೆಯ ಫಲ ಸಿಗಬೇಕು ಹೊರತು ವ್ಯರ್ಥ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೇ. ಸೊ ಅದರ ಜೊತೆ ಏನು ಅಂತಂದರೆ, ಈ ಹಿಂದೆ ಹಲವಾರು ಬಾರಿ ಕೂಡ ಈ ರೀತಿ ಆದಾಗ ವಿದ್ಯಾರ್ಥಿಗಳು ಅನುಭವಿಸಿರುವಂಥ ನೋವು ಅದೆಲ್ಲದರ ಜೊತೆ ನಾನು ನೆಕ್ಸ್ಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಒಬ್ಬರು ಒಂದಿಷ್ಟು ಜನ ಅಭ್ಯರ್ಥಿಗಳು ಅಂದರೆ ಎರಡು ಸಾವಿರದ ಹನ್ನೊಂದರ ಒಂದು ನೇಮಕಾತಿಯಲ್ಲಿ ಹುದ್ದೆಯನ್ನು ಕಳ್ಕೊಂಡವರು, ಮೀನ್ಸ್ ಕೆಲವರು ಯಾರೋ ಮಾಡಿದ ತಪ್ಪಿಗೆ ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದು ಕೂಡ ಹುದ್ದೆಯನ್ನು ಕಳ್ಕೊಂಡು ತಮ್ಮ ಒಂದು ನರಕ ಯಾತನೆ ಅನುಭವಿಸಿದವರಿಂದ ಅನುಭವಿಸಿದವರಿಂದ ಡೈರೆಕ್ಟಾಗಿ ಅವರ ಒಂದು ಅನಿಸಿಕೆ ಏನು ಅನ್ನೋದನ್ನು ನಾನೊಂದು ನಿಮಗೆ ವಿಡಿಯೋ ಮೂಲಕ, ಮೀನ್ಸ್ ಅವರನ್ನೇ ಒಂದು ಸಂದರ್ಶನ ಮಾಡುವಂಥ ವಿಡಿಯೋವನ್ನು ಮಾಡಿ ನಿಮ್ಮ ಮುಂದೆ ಬರ್ತೀನಿ. ಸೊ ಖಂಡಿತವಾಗಿ ಆದಷ್ಟು ಬೇಗ ಆ ಕೆಲಸ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ, ಪ್ರೂಫ್ಗಳನ್ನ ನಾವು ಈ ರೀತಿ ಈಸಿಯಾಗಿ ಮೀನ್ಸ್ ಬೇರೆ ಬೇರೆ ಕಡೆ ಇದು ಮಾಡೋ ಹಾಗಿಲ್ಲ, ಸ್ಪ್ರೆಡ್ ಮಾಡೋ ಹಾಗಿಲ್ಲ. ಕಾರಣ ಅದರಿಂದ ಈಗ ಆ ರೀತಿ ಮಾಡೋಕ್ಕೆ ಹೊರಟಿರೋ ವಿದ್ಯಾರ್ಥಿಯ ಜೀವನ ಕೂಡ ಹಾಳಾಗ್ಬೋದು, ಅಥವಾ ಅಲ್ಲಿ ಯಾರಿದ್ದಾರೆ ಅವ್ರದ್ದು ಕೂಡ ತೊಂದರೆಗೆ ಒಳಗಾಗ್ಬೋದು. ಸೊ ಒಂದು ವಿಚಾರ, ಎಲ್ಲಿವರೆಗೂ ದುಡ್ಡು ಕೊಟ್ಟು ಹುದ್ದೆಯನ್ನು ಪಡ್ಕೊಳ್ಳುವಂಥ ಜನ ಇರ್ತಾರೋ ಅಲ್ಲಿವರೆಗೂ ಅವರು ಕೂಡ ಅದನ್ನೇ ಕೆಲಸವನ್ನು ಮಾಡ್ತಿರ್ತಾರೆ. ಸೊ ದಯವಿಟ್ಟು ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಮೋಸ ಆಗಬಾರ್ದು ಅನ್ನೋದಷ್ಟೇ ನನ್ನ ಒಂದು ವಿನಂತಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.